ಹಾಯ್ ಹಲೋ ಸ್ನೇಹಿತರೆ, ನಮಸ್ತೆ. ನಾನು ನಿಮ್ಮ ನೆಚ್ಚಿನ ಗೆಳತಿ ಲತಾ ಗೌಡ. ನಿಮ್ಮ ಅಚ್ಚುಮೆಚ್ಚಿನ ಚಿತ್ರಲಹರಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಈ ದಿನ ನಿಮಗೆ 1996ರ ಸಾಲಿನ ಶ್ರೇಷ್ಠ ಹಿನ್ನೆಲೆ ಗಾಯಕಿ ಪ್ರಶಸ್ತಿ ಪಡೆದಂತಹ ಅಪರೂಪವಾದ ಅದ್ಭುತ ಕೋಗಿಲೆ ಕಂಠದ ಒಡತಿ, ಸುಮಧುರವಾದ ಕಂಠ ಶ್ರೀಮತಿ ಚಂದ್ರಿಕಾ ಗುರುರಾಜ್ ಅವರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ನಾನು ತಿಳ್ಕೊಂಡಷ್ಟು ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ತೀನಿ. ಚಂದ್ರಿಕಾ ಗುರುರಾಜ್ ಅವರು ತುಮಕೂರು, ಹುಟ್ಟಿದ್ದು ತುಮಕೂರು. ಶಾಲೆ ಕಾಲೇಜು ವಿದ್ಯಾಭ್ಯಾಸ ಎಲ್ಲ ನಡೆದಿದ್ದು ಅಲ್ಲಿಯೇ. ತಂದೆ KR Rangarao ವಿದ್ಯಾಧಿಕಾರಿಗಳಾಗಿ ನಿವೃತ್ತರಾದವರು. ಚಂದ್ರಿಕಾ ಅವರಿಗೆ ಸಂಗೀತದ ಕಡೆಗೆ ಆಸಕ್ತಿ ಹಾಗೂ ಗಮನ ಹರಿಯಲು ಮುಖ್ಯ ಕಾರಣವಾಗಿದ್ದು ಅಂದರೆ ಪ್ರತಿ ಗುರುವಾರ ಅವರ ಮನೆಯಲ್ಲಿ ನಡೆಯುತ್ತಿದ್ದ ಭಜನೆ, ಅಲ್ಲದೆ ರೇಡಿಯೋ ಮೂಲಕ ಕೇಳುತ್ತಿದ್ದ ಹಳೆಯ ಹಿಂದಿ ಚಿತ್ರಗೀತೆಗಳು. 3 ವರ್ಷದಷ್ಟು ಚಿಕ್ಕ ವಯಸ್ಸಿನಲ್ಲೇ ಲತಾ ಮಂಗೇಶ್ಕರ್ ಅವರು ಹಾಡಿದ ಗೀತೆಗಳನ್ನು ಯಥಾವತ್ತಾಗಿ ಹಾಡಬಲ್ಲವರಾಗಿದ್ದರಂತೆ ಚಂದ್ರಿಕಾ. ಹಾಗೆಯೇ ಚಿತ್ರಗೀತೆಗಳಿಂದ ಮತ್ತು ಭಜನೆಗಳಿಂದ ಅಂಕುರಗೊಂಡ ಸಂಗೀತದ ಒಲವು ಆ ಎಳೆ ವಯಸ್ಸಿನಲ್ಲೇ ಶಾಸ್ತ್ರೀಯ ಸಂಗೀತದ ಕಡೆಗೆ ಕಲಿಕೆಗೂ ದಾರಿ ಮಾಡ್ತಿ. ಶಕುಂತಲಮ್ಮ ಎಂಬುವವರ ಬಳಿ ಪ್ರಾರಂಭವಾದ ಸಂಗೀತ ಪಾಠ ಸೀನಿಯರ್ ತೇರ್ಗಡೆಯಾಗುವವರೆಗೂ ಮುಂದುವರಿಯುತ್ತೆ. ಜೊತೆಗೆ ಶಾಲಾ ಕಾಲೇಜು ಮಟ್ಟದ ಸಂಗೀತ ಸ್ಪರ್ಧೆಗಳಲ್ಲಂತೂ ಬಹುಮಾನಗಳ ಸುರಿಮಳೆ. ಚಂದ್ರಿಕಾ ಅವರ ಕಾಲೇಜು ವ್ಯಾಸಂಗ ಸೋಷಿಯಾಲಜಿಯಲ್ಲಿ MA ಪದವಿಯೊಂದಿಗೆ ಪೂರ್ಣಗೊಳ್ಳುತ್ತೆ. ಇಷ್ಟೆಲ್ಲ ಹಿನ್ನೆಲೆ ಹಾಡುವ ತುಡಿತ ತೀವ್ರತೆ ಇದ್ದರೂ ಚಲನಚಿತ್ರಗಳಲ್ಲೇ ಆಗಲಿ ಅಥವಾ ಧ್ವನಿ ಸುರುಳಿಗಳಲ್ಲೇ ಆಗಲಿ ಹಾಡಬೇಕೆಂಬ ಕಲ್ಪನೆ ಬಯಕೆ ಚಂದ್ರಿಕಾ ಅವರಿಗಿರಲಿಲ್ಲ. ಈ ಬಗ್ಗೆ ನಿರ್ದಿಷ್ಟ ಬಯಕೆ ಮೂಡಿದ್ದು ಅಂದರೆ ಮದುವೆಯ ನಂತರ ಬೆಂಗಳೂರಿಗೆ ಬಂದ ಮೇಲೆಯೇ ಅಂತ ಹೇಳ್ತಾರೆ. ಈಗ ಅವರೇ ಹಾಡಿದ ಒಂದು ರಂಜಿತಾ ಚಿತ್ರದ ಒಂದು ಈ ಹಾಡಿನ ಒಂದೇ ಒಂದು ತುಣುಕು. ಏನಿದ್ದರೇನು ಹೆಣ್ಣಾದ ಬಳಿಕ ಗಂಡ ಇರಬೇಕಾ, ಅರವತ್ತೇನು ನೂರಾದರೇನು ಕೂಡೇ ಇರಬೇಕಾ, ಏನಿದ್ದರೇನು ಹೆಣ್ಣಾದ ಬಳಿಕ ಗಂಡ ಇರಬೇಕಾ, ಅರವತ್ತೇನು ನೂರಾದರೇನು ಕೂಡೇ ಇರಬೇಕಾ, ಕೂಡೇ ಇರಬೇಕ. ಅರಿಶಿನ ಕುಂಕುಮ ಕಡಗ ಕಲುಂಗುರ ಭಾಗ್ಯ ಕೊಟ್ಟವನು, ತಾಳಿಯ ಭಾಗ್ಯ ಕೊಟ್ಟವನು. ಹಾಲು ಜೇನು ಬೆರೆತಿರೋ ಹಂಗ ಪ್ರೇಮ ಇಟ್ಟವನು, ಹಂಗ ಪ್ರೇಮ ಇಟ್ಟವನು. ಏನಿದ್ದರೇನು ಹೆಣ್ಣಾದ ಬಳಿಕ ಗಂಡ ಇರಬೇಕ, ಅರವತ್ತೇನು ನೂರಾದರೇನು ಕೂಡೇ ಇರಬೇಕ, ಕೂಡೇ ಇರಬೇಕ. ಚಂದ್ರಿಕಾ ಅವರು ಕೈ ಹಿಡಿದದ್ದು ಭಾರತೀಯ ವಾಯುಪಡೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಗುರುರಾಜ್ ಅವರನ್ನು. ಸೇನಾ ವೃತ್ತಿಯ ಕಾರಣವಾಗಿ ಹಲವು ಊರುಗಳ ವಾಸ್ತವ್ಯದ ಅನುಭವ ಚಂದ್ರಿಕಾ ಅವರಿಗಾಯಿತು. ಅಲ್ಲಿಯೂ ಸಂಗೀತ ಸ್ಪರ್ಧೆಗಳಲ್ಲಿ ಭಾಗವಹಿಸುತ್ತಾ ಚಂದ್ರಿಕಾ ಗುರುರಾಜ್ ತಮ್ಮಲ್ಲಿನ ಸಂಗೀತದ ಜ್ಯೋತಿ ಆರದಂತೆ ನೋಡಿಕೊಂಡರು. ಗುರುರಾಜ್ ಅವರು ವಾಯುಪಡೆಯಲ್ಲಿನ ಸೇವೆಯಿಂದ ಸ್ವಯಂ ನಿವೃತ್ತಿ ಪಡೆದು 1988ರಲ್ಲಿ ಬೆಂಗಳೂರಿಗೆ ಬಂದ ಮೇಲೆ ಚಂದ್ರಿಕಾ ಅವರ ಗಾಯನ ಪ್ರತಿಭೆಗೆ ಸೂಕ್ತ ನೆಲೆ ದೊರಕಿತು. ಚಂದ್ರಿಕಾ ಅವರು ಕನ್ನಡ ಚಿತ್ರರಂಗಕ್ಕೆ ಪರಿಚಯಗೊಂಡ ಹಿನ್ನೆಲೆ ತುಂಬ ಸ್ವಾರಸ್ಯವಾಗಿದೆ. 1988ರಲ್ಲಿ vintage Hindi music lovers ಅಸೋಸಿಯೇಷನ್ನವರು ಹಿಂದಿ ಚಿತ್ರರಂಗದ ಹಿರಿಯ ಸಂಗೀತ ನಿರ್ದೇಶಕರಾದ ಅನಿಲ್ ಬಿಶ್ವಾಸ್ ಅವರ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಿರ್ತಾರೆ. ಜೊತೆಗೆ ಅನಿಲ್ ಬಿಶ್ವಾಸ್ ಅವರ ಸಂಗೀತ ಸಂಯೋಜನೆಯ ಗೀತೆಗಳ ಗಾಯನ ಕೂಡ ಯೋಜಿಸಲಾಗಿರುತ್ತೆ. ಆ ಗೀತೆಗಳನ್ನು ಹಾಡಬಲ್ಲ ಉತ್ತಮ ಗಾಯಕರ ಆಯ್ಕೆಗಾಗಿ ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಯಲ್ಲಿ ಜಾಹೀರಾತು ನೀಡಲಾಗಿರುತ್ತೆ. ಸರಿ, ಚಂದ್ರಿಕಾ ಅವರು ಕೂಡ ಅರ್ಜಿ ಸಲ್ಲಿಸಿರ್ತಾರೆ. ನಗರದ ಯವನಿಕಾದಲ್ಲಿ ಆಯ್ಕೆ ಕಾರ್ಯಕ್ರಮ ಶುರುವಾಗುತ್ತೆ. ಸ್ಪರ್ಧೆಗೆ ಸುಮಾರು 50 ಮಂದಿ ಬಂದಿರ್ತಾರೆ. ಅಂತಿಮವಾಗಿ ಆಯ್ಕೆಯಾದದ್ದು 4 ಮಂದಿ. ಅವರಲ್ಲಿ ಚಂದ್ರಿಕಾ ಕೂಡ ಒಬ್ಬರು. ಈಗ ಚಂದ್ರಿಕಾ ಅವರೇ ಇಷ್ಟವಾದ ಒಂದು ಹಾಡಂತೆ, ಅವರಿಗೆ ಬಹಳ ಇಷ್ಟವಾದ ಒಂದು ಹಾಡು. ಅವರು ತುಂಬ ಚೆನ್ನಾಗಿ ಹಿಂದಿ ಹಾಡುಗಳನ್ನ ಹೇಳ್ತಾರೆ. ಅವರಿಗೆ ಇಷ್ಟವಾದ ಒಂದು ಹಾಡಿನ ತುಣುಕು ಇಲ್ಲಿ ನಿಮಗೆ ಕೇಳಿಸ್ತೀನಿ. ಕಹಿ ದೀಪ್ ಚಲೆ ಕಹಿ ದಿಲ್, ಜರ ದೇಖ ले आकर परवाने, तेरी कौन सी है मंजिल, कहीं दीप चले कहीं दिल, ಓ ना मैं सपना हूँ ना कोई राज हूँ, ना मैं दर्द भरी आवाज़ हूँ, ना मैं सपना हूँ ना कोई राज हूँ, एक दर्द भरी आवाज़ हूँ, पिया देर न करे मिल, ज़रा देख ले आकर परवाने। तेरे कौन सी है मंजिल, कहीं दीप चले कहीं दिल, ज़रा देख ले आकर परवाने। ओ। ಅನಿಲ್ ಬಿಶ್ವಾಸ್ ಅವರ ಸನ್ಮಾನ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ನಡೆಯುತ್ತೆ. ಸಮಾರಂಭದ ಮುಖ್ಯ ಭಾಗವಾಗಿದ್ದ ಸಂಗೀತ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿಬಂತು. ಆ ಕಾರ್ಯಕ್ರಮಕ್ಕೆ ಬಂದಿದ್ದ ಶಂಕರ್ ನಾಗ್ ಅವರು ಚಂದ್ರಿಕಾ ಅವರ ಸುಲಲಿತ ಗಾಯನ ಮೆಚ್ಚಿ ಸಿನಿಮಾದಲ್ಲೂ ಹಾಡ್ತೀರಾ ಎಂದು ಕೇಳಿ ಹಾಡುವ ಇಚ್ಛೆ ಇದ್ದರೆ ನಾಳೆ ಸ್ಟುಡಿಯೋಗೆ ಬನ್ನಿ ಎಂದರಂತೆ. ಅದರಂತೆ ಮಾರನೇ ದಿನವೇ ಸಂಕೇತ್ ಸ್ಟುಡಿಯೋಗೆ ಹೋದಾಗ ಶಂಕರ್ ನಾಗ್ ಚಂದ್ರಿಕಾ ಅವರನ್ನು ಹಂಸಲೇಖ ಅವರಿಗೆ ಪರಿಚಯ ಮಾಡಿಸಿದ್ರಂತೆ. ಒಂದೆರಡು ಗೀತೆಗಳನ್ನು ಹಾಡಿಸಿ ಪರೀಕ್ಷೆಯ ಮಾಡಿ ಮಾರನೆಯ ದಿನವೇ ಹಂಸಲೇಖ ಅವರ ಸಂಗೀತದ ಇಂದ್ರಜಿತ್ ಚಿತ್ರದಲ್ಲಿ ಎಸ್.ಪಿ. ಬಾಲಸುಬ್ರಹ್ಮಣ್ಯವರ ಜೊತೆಗೆ ಯುಗಳ ಗೀತೆ ಹಾಡುವ ಅವಕಾಶ ಕೊಡ್ತಾರೆ. ಈ ಚಿತ್ರದ ಕಡಲಿಗೂ ಒಂದು ಕೊನೆಯಿದೆ ಸ್ನೇಹಕ್ಕೆ ಎಲ್ಲಿದೆ ಎಂಬ ಗೀತೆಯೇ ಚಂದ್ರಿಕಾ ಗುರುರಾಜ್ ಅವರ ಚಲನಚಿತ್ರ ಹಿನ್ನೆಲೆ ಗಾಯನದ ಪ್ರಥಮ ಗೀತೆ. ನಂತರ ಹಂಸಲೇಖ ಅವರ ಸುಮಾರು ಚಿತ್ರಗಳಿಗೆ ಟ್ರ್ಯಾಕ್ ಹಾಡುತ್ತಾ ಬಂದ ಚಂದ್ರಿಕಾ ಅವರಿಗೆ ನಿಧಾನವಾಗಿ ಕೆಲವು ಚಿತ್ರಗಳಲ್ಲಿ ಹಾಡುವ ಅವಕಾಶಗಳು ಕೂಡ ದೊರೆಯಲಾರಂಭಿಸ್ತವೆ. ನಂತರ 10 ವರ್ಷಗಳ ಅವಧಿಯಲ್ಲಿ ಹಂಸಲೇಖ, ಉಪೇಂದ್ರ ಕುಮಾರ್, ರಾಜನ್ ನಾಗೇಂದ್ರ, ವಿ ಮನೋಹರ್, ಗುಣಸಿಂಗ್, ಅಗಸ್ತ್ಯ ಮೊದಲಾದ ಎಲ್ಲ ಮುಖ್ಯ ಸಂಗೀತ ನಿರ್ದೇಶಕರ ಸಂಯೋಜನೆಗಳಿಗೂ ಚಂದ್ರಿಕಾರವರು ಹಾಡಿರ್ತಾರೆ. ಪ್ರತಾಪ್, ರಂಜಿತಾ, ಅಜಗಜಾಂತರ, ಸಿಂಗಾರಿ ಬಂಗಾರಿ, ಚೈತ್ರದ ಪ್ರೇಮಾಂಜಲಿ, ಭುಜಂಗಯ್ಯನ ದಶಾವತಾರ, ಚುಕ್ಕಿ ಚಂದ್ರಮ, ಬೆಳದಿಂಗಳ ಬಾಲೆ, ಊರ್ವಶಿ, ಅನುರಾಗ ಸಂಗಮ ಮುಂತಾದ 50 ಚಿತ್ರಗಳಲ್ಲಿ ಚಂದ್ರಿಕಾರವರು ಹಾಡಿದ್ದಾರೆ. ಕೆ.ವಿ. ಜಯರಾಮ್ ಅವರ ರಂಜಿತಾ ಚಿತ್ರದಲ್ಲಿ ಮಹದೇವ್ ಬಣಕಾರ್ ಅವರ ರಚನೆಯ ಏನಿದ್ದರೇನು ಹೆಣ್ಣಾದ ಬಳಿಕ ಗೀತೆ ಅತ್ಯಂತ ಯಶಸ್ವಿಯಾಯಿತಲ್ಲದೆ ಚಂದ್ರಿಕಾ ಅವರಿಗೆ ಆರ್ಯಭಟ, ಚಿತ್ರಪ್ರೇಮಿಗಳ ಸಂಘ ಹಾಗೂ ಸುನಾದ ಪ್ರಶಸ್ತಿಗಳನ್ನು ದೊರಕಿಸಿಕೊಟ್ಟಿತು. ಸುನೀಲ್ ಕುಮಾರ್ ದೇಸಾಯಿಯವರ ಬೆಳದಿಂಗಳ ಬಾಲೆಯ ನೆನಪುಗಳ ಅಂಗಳದಿ ಗೀತೆಗೆ ಮತ್ತೊಮ್ಮೆ ಆರ್ಯಭಟ ಪ್ರಶಸ್ತಿ ಲಭಿಸಿತು. ಗುಣಸಿಂಗ್ ಅವರ ಸಂಗೀತವಿರುವ ಈ ಗೀತೆ ಸುಂದರವಾದ ಗೀತೆ, ಒಂದು ತುಣುಕಾದರೂ ಕೇಳಲೇಬೇಕಲ್ವಾ? ಕೇಳಿಸ್. ನೆನಪುಗಳ ಅಂಗಳದೆ ನಿನ್ನ ನಗೆಯು ತುಂಬಿಕೊಂಡ ಬೆಳದಿಂಗಳು ವಂದಿಸಿದೆ ಬಾಗೆಳೆಯ ನಿನ್ನ ಮನದ ಮಿಡಿತಕ್ಕೆ ಎಂದು ನನಗರಿಯದೆ ನೆನಪುಗಳ ಅಂಗಳದೆ ನಿನ್ನ ನಗೆಯು ತುಂಬಿಕೊಂಡ ಬೆಳದಿಂಗಳು. ಇವೆಲ್ಲಕ್ಕೂ ಕಲಶ ಬಿಟ್ಟಂತೆ 1996ರಲ್ಲಿ ತೆರೆಕಂಡ ಊರ್ವಶಿ ಚಿತ್ರದ ಓ ಪ್ರಿಯತಮ ಮರಳಲಿ ಆ ಸಂಭ್ರಮ ಗೀತೆಗೆ ರಾಜ್ಯ ಶ್ರೇಷ್ಠ ಹಿನ್ನೆಲೆ ಗಾಯಕಿ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡರು ಚಂದ್ರಿಕಾ ಗುರುರಾಜ್ ಅವರು. ಪ್ರತಾಪ್ ಚಿತ್ರದ ಈ ಜೋಗದ ಜಲಪಾತ ಗೀತೆಗೆ, ಚೈತ್ರದ ಪ್ರೇಮಾಂಜಲಿಯ ಸುಮಾ ಸುಮಾ ಗೀತೆ, ಅನುರಾಗ ಸಂಗಮದ ಓ ಮಲ್ಲಿಗೆ ಗೀತೆ ಹಾಗೂ ಊರ್ವಶಿಯ ಓ ಪ್ರಿಯತಮ ಇಂತಹ ಅನೇಕ ಮಾಧುರ್ಯ ತುಂಬಿದ ಗೀತೆಗಳ ಮೂಲಕ ಜನಪ್ರಿಯತೆ ಗಳಿಸುತ್ತಾ ಬಂದ ಚಂದ್ರಿಕಾ ಗುರುರಾಜ್ ಅವರು ಸುಗಮ ಸಂಗೀತ ಕ್ಷೇತ್ರದಲ್ಲೂ ಜನಮನ್ನಣೆ ಪಡೆದಿದ್ದಾರೆ. ದೂರದರ್ಶನ ಸರಣಿಗಳಲ್ಲೂ ಚಂದ್ರಿಕಾ ಅವರು ಹಾಡಿದ್ದಾರೆ. ಮುಗಿಲ ಮಲ್ಲಿಗೆ, ಕನ್ನಡ ಸಿರಿನಾಡು, ತವರಿನ ಬಳ್ಳಿ, ತನಾರತಿ, ಮುತ್ತಿನುಂಗುರ, ಮುಂಗಾರು, ಮಂಗಳ ಗಣಪ, ಬೆಳ್ಳಕ್ಕಿ ಸಾಲು, ದಾಸಸುಧಾ ಮೊದಲಾದ 250ಕ್ಕೂ ಹೆಚ್ಚು ಧ್ವನಿ ಸುರುಳಿಗಳಲ್ಲಿ ಚಂದ್ರಿಕಾ ಅವರ ಗಾಯನವಿದೆ. ನಮ್ಮ ನಿತ್ಯ ಜೀವನದಿಂದ ಮರೆಯಾಗುತ್ತಿರುವ ಹಳೆಯ ತಲೆಮಾರಿನ ಸಂಪ್ರದಾಯ ಗೀತೆಗಳು, ಮದುವೆ ಗೀತೆಗಳು, ಜನಪದ ಗೀತೆಗಳು, ಅಪರೂಪದ ದಾಸರ ಕೃತಿಗಳನ್ನು ಧ್ವನಿ ಸುರುಳಿಯ ಮೂಲಕ ದಾಖಲಿಸಿಡುವ ಅಭಿಲಾಷೆ ಈ ಗಾಯಕಿಯದು. ಈ ಬಗ್ಗೆ ಸಂಗ್ರಹಣೆ, ಧ್ವನಿ ಮುದ್ರಣ ಕಾರ್ಯಗಳು ನಡೆಯುತ್ತಲೇ ಇರುತ್ತದಂತೆ. ಈಗ ಅವರದೇ ಒಂದು ಅವರು ಮಾಧುರ್ಯ ಸ್ವರದಲ್ಲಿ ಹಾಡಿದಿರತಕ್ಕಂಥ ಹಾಡಿನ ಒಂದು ತುಣುಕು.
ಬಿಡುವಿನ ವೇಳೆಯಲ್ಲಿ ಉತ್ತಮ ಸಂಗೀತ ಕೇಳುವುದೇ ಮುಖ್ಯ ಹವ್ಯಾಸವಾಗಿಟ್ಟುಕೊಂಡಿರುವ ಚಂದ್ರಿಕಾ ಅವರಿಗೆ ಕನ್ನಡ ಸಾಹಿತ್ಯದಲ್ಲೂ ಅಭಿರುಚಿ ಇದೆ. ರೆಕಾರ್ಡಿಂಗ್ ಅಲ್ಲದೆ ಸಾರೆಗಾಮ ಹೆಸರಿನ ಸ್ವಂತ ತಂಡ ಕಟ್ಟಿ ಕಾರ್ಯಕ್ರಮಗಳನ್ನು ನೀಡುತ್ತಾ ದಿನದ ಬಹುಭಾಗವನ್ನು ಸಂಗೀತದೊಂದಿಗೇ ಕಳೆಯುತ್ತಾರಂತೆ. ಸಾರೆಗಾಮದ ವೈಶಿಷ್ಟ್ಯ ಇತರೆ ವಾದ್ಯಗೋಷ್ಠಿಗಳಿಗಿಂತ ಭಿನ್ನವಾದ ಅಪರೂಪದ ಹಳೆಯ ಮಧುರವಾದ ಹಿಂದಿ ಚಿತ್ರಗೀತೆಗಳನ್ನೊಳಗೊಂಡ ಕಾರ್ಯಕ್ರಮ ನೀಡಲು ಪರಿಣಿತಗೊಂಡಿರುವುದು. ಚಂದ್ರಿಕಾ ಅವರ ಪತಿ ಗುರುರಾಜ್ ಅವರು ಅಪ್ಪಟ ಸಂಗೀತ ಪ್ರೇಮಿ. ವಾಯುಪಡೆಯಿಂದ ಸ್ವಯಂ ನಿವೃತ್ತಿ ಪಡೆದ ನಂತರ ದೊಡ್ಡಬಳ್ಳಾಪುರದ ಸರ್ಕಾರಿ ಕಿರಿಯ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿದ್ದರು. ಮಂಜು ಭಾರ್ಗವಿಯವರಿಂದ ಕೂಚುಪುಡಿ ನೃತ್ಯ ಅಭ್ಯಾಸ ಮಾಡಿರುವ ಮಗಳು ಮೀರಾ ದಂತವೈದ್ಯೆ, ಉತ್ತಮ ಗಾಯಕಿಯೂ ಹೌದು. ನಮ್ಮ ನಾಡಿನ ಪ್ರತಿಭೆ ಚಂದ್ರಿಕಾ ಗುರುರಾಜ್ ಅವರಿಗೆ ಗಾಯನ ಕ್ಷೇತ್ರ ಮತ್ತಷ್ಟು ಪ್ರಶಸ್ತಿ ಪುರಸ್ಕಾರ ಮಾನ್ಯತೆ ದೊರಕುವಂತಾಗಲಿ, ಗೀತೆಗಳು ಕೂಡ ಹಾಡಲು ಅವಕಾಶ ಸಿಗುವಂತಾಗಲಿ ಎಂದು ನಾವು ಆಶಿಸುತ್ತಾ ಈ ಗೀತೆಯ ತುಣುಕು ಕೇಳೋಣ. ಅದಕ್ಕಿಂತ ಮುಂಚೆ ಈ ಚಂದ್ರಿಕಾ ಗುರುರಾಜ್ ಅವರ ಸಮ್ಮುಖದಲ್ಲೇ ನಾವು ಕೂಡ ಹಾಡಿದ್ದು ನಮ್ಮ ಸೌಭಾಗ್ಯ ಅಂತ ಒಂದು ತಿಳ್ಕೊಳ್ತೀವಿ ಸ್ನೇಹಿತರೆ. ಈಗ ಈ ಒಂದು ಸಣ್ಣ ಹಾಡಿನ ಒಂದು ಸಣ್ಣ ತುಣುಕು ಕೇಳ್ತಾ ಇರಿ. ನೀವು ಈ ಗೀತೆ ಕೇಳ್ತಾ ಇರಿ, ನಾನಿನ್ನು ಬರ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಗಾಯಕಿ ಅಥವಾ ಮತ್ತೊಬ್ಬ ಕಲಾವಿದರೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೆ ಬಾಯ್, ಓಕೆ ಬಾಯ್, ನಮಸ್ತೆ.
ಪ್ರಿಯತಮ ಮರಳಲಿಯ ಸಂಭ್ರಮ ಹರಿಯುವ ಆಧಾರೆಯು ಹಿಂದಕ್ಕೆ ಬರಬಾರದೆ, ಆ ಸುಮಧುರ ಕ್ಷಣಗಳು ಈ ಮೋಹಿಗೆ ಬಾರದೆ. ಓ ಪ್ರಿಯತಮ ಮರಳಲಿಯ ಸಂಭ್ರಮ, ಎಲ್ಲೋ ಜನಿಸಿ ಎಲ್ಲೋ ಹರಿವ ಝರಿಯ ಕನ್ನಿಕೆಯು, ಮಲಿನ ತೊಳೆದು ಉಸಿರ ಸವೆಸಿ ಸಾಗೋ ಬಾಲಿಕೆಯು, ಯುಗವು ಕಳೆದರು ಯಾರು ಸಿಗರಿ ಆಳರಿತವರು. ಓ ಪ್ರಿಯತಮ ಮರಳಲಿ ಆ ಸಂಭ್ರಮ, ಹರಿಯುವ ಆಧಾರೆಯು ಹಿಂದಕ್ಕೆ ಬರಬಾರದೆ, ಆ ಸುಮಧುರ ಕ್ಷಣಗಳು ಈ ಬಾಯಿಗೆ ಬಾರದೆ. ಓ ಪ್ರಿಯತಮ ಮರಳಲಿ ಆ ಸಂಭ್ರಮ.